ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Poorvi aduge maneಗೆ ಸ್ವಾಗತ. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಬೇಕಾಗಿರುವಂಥ ಸಾಮಗ್ರಿಗಳು ನೋಡ್ಕೊಬರೋಣ. ತರಕಾರಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ತುರ್ಕೊಂಡು ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ಒಂದು, ಅರ್ಧ ಸೌತೆಕಾಯಿ, ಇಷ್ಟು ಸಬ್ಬಸಿಗೆ ಸೊಪ್ಪು, 4ರಿಂದ 5 ಹಸಿಮೆಣಸಿಕಾಯಿ ಈ ಥರ ತುರಿದಿಟ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡೋಣ. ಈಗ ಹಿಟ್ಟು ತೊಗೊಂಡು ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು. ಇದೆಲ್ಲ ಹಾಕ್ತಾಯಿದ್ದೀನಿ. ಈಗ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕು. ಸ್ವಲ್ಪ ಬಿಸಿ ನೀರು ಹಾಕಬೇಕು. ಎಲ್ಲ ಮೊದಲು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿನೇ ಇತ್ತು ಎಲ್ಲ ತರಕಾರಿದು. ಸ್ವಲ್ಪ ಬಿಸಿ ನೀರು ಕಾಯಕ್ಕಿಟ್ಟಿದ್ದೆ, ಬಿಸಿನೀರು ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ತೀನಿ ಫಸ್ಟು, ಆಮೇಲೆ ನೋಡ್ಕೊಂಡ್ಬಿಟ್ಟು ಹಾಕ್ತೀನಿ. ಸುಡುತ್ತೀಗ ಅದು. ಸ್ವಲ್ಪ ಉಪ್ಪು ಹಾಕಿದೆ ಇದ್ರೊಳಗಡೆನೆ, ಸ್ಕಿಪ್ ಆಗಿದೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ ಈಗ. ಜೋಳದ ಹಿಟ್ಟು ಕಲಿಸ್ತೀವಲ್ಲ, ಆ ಥರ ಕಲಿಸ್ಬೇಕು. ಹಿಟ್ಟು ಕಲಿಸಿದ್ದೀನಿ, ಈ ಥರ ಬಂದಿದೆ. ಒಂದು 5 ನಿಮಿಷ ಇಟ್ಬಿಟ್ಟು ಇದಕ್ಕೆ ಚಟ್ನಿ ಬೇಕಲ್ವ, ನಾನು ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ನೋಡ್ಕೊಬರೋಣ ಬನ್ನಿ ಹೇಗೆ ಮಾಡೋಣ. ಇಷ್ಟು ಮೊಸರು ತೊಗೊಂಡಿದ್ದೀನಿ. ಇದಕ್ಕೆ ಇಷ್ಟು ತರಕಾರಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟು, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ತೀನಿ ಇದಕ್ಕೆ.
ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಮೊಸರು ಬಜ್ಜಿ ರೆಡಿಯಾಗಿದೆ. ಈಗ ಈ ರೊಟ್ಟಿ ತಟ್ಟನ ಹೇಗೆ ತಟ್ಟೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಈ ಥರ ಒಂದು ಕವರ್ ತೊಗೊಂಡಿದ್ದೀನಿ. ಇದು ಎಣ್ಣೆ ಪ್ಯಾಕೆಟು. ಇಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕೆಳಗಡೆ ಎಣ್ಣೆ ಹಚ್ತಾಯಿದ್ದೀನಿ, ಜಾಸ್ತಿ ಏನು ಹಚ್ಚಲ್ಲ. ಜಾಸ್ತಿ ದಪ್ಪನೂ ಆಗಿಲ್ಲ, ಅಷ್ಟು ಮೀಡಿಯಮ್ದಲ್ಲಿದೆ. ಈಗ ಹಾಕ್ತೀನಿ. ಇದು ತವೆ ಕಾಯಕ್ಕಿಟ್ಟಿದ್ದೆ ಅಲ್ಲಿ. ಈ ಥರ ಎಣ್ಣೆ ಹಚ್ಚಿದ್ದೀನಿ. ಸ್ವಲ್ಪ ಕಾಯಬೇಕಿನ್ನು, ಹಂಚು ಕಾಯ್ದಿಲ್ಲ. ಕಾಯ್ದಿದೆ. ಈಗ ಹಾಕ್ತಿದ್ದೀನಿ ನೋಡಿ. ಬೇಗ ತೆಗೆದುಬಿಡ್ಬೇಕು ಕವರು. ಇನ್ನೊಂದು ರೊಟ್ಟಿ ತಟ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಸೈಡಿಗೆ ಎಣ್ಣೆ ಬಿಟ್ಕೋತೀನಿ.
ಎರಡು ಕಡೆ ಈ ಥರ ಬೇದಿದೆ, ತೆಗಿತಾ ಇದ್ದೀನಿ. ಇನ್ನೊಂದು ರೊಟ್ಟಿ ತಟ್ಟಿಟ್ಟಿದ್ದೀನಿ, ಈಗ ಹಾಕ್ತೀನಿ. ಎರಡನೇ ರೊಟ್ಟಿ ಹಾಕಿದ್ದೀನಿ. ಸ್ವಲ್ಪ ಸೈಡಿಗೆ ಎಣ್ಣೆ ಬಿಡ್ತೀನಿ. ರೊಟ್ಟಿ ರೆಡಿಯಾಗಿದೆ ನೋಡಿ, ಈ ಥರ ಆಗಿದೆ. ದಪ್ಪನೂ ಮಾಡಿಲ್ಲ, ಅಷ್ಟು ತೆಳ್ಳಗೂ ಮಾಡಿಲ್ಲ, ಅಷ್ಟೇ ಮೀಡಿಯಮಲ್ಲಿದೆ. ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದರೆ ಶೇರ್, ಸಬ್ಸ್ಕ್ರೈಬ್, ಲೈಕ್ ಕೊಡಿ. Thank you so much. Video ನೋಡೋಕ್ಕೆ ಧನ್ಯವಾದಗಳು. ಮತ್ತೆ ಬರ್ತೀನಿ ಹೊಸ ರೆಸಿಪಿಯೊಂದಿಗೆ.